ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಆರ್ಬಿ ತಿಮ್ಮಾಪುರ ರಾಜೀನಾಮೆಗೆ ಪಟ್ಟನ್ನ ಹಿಡಿದಿದ್ದಾವೆ ವಿಪಕ್ಷಗಳು. ಈಗಾಗಲೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಸದನದಲ್ಲೂ ಕೂಡ ಗದ್ದಲ ಕೋಲಾಹಲ ಸೃಷ್ಟಿಯಾಗಿತ್ತು. ಇದೀಗ ಸಚಿವ ಆರ್ಬಿ ತಿಮ್ಮಾಪುರ ರಾಜೀನಾಮೆಗೆ ವಿಪಕ್ಷಗಳು ಪಟ್ಟನ್ನ ಹಿಡಿದಿರುವಂತದ್ದು. ಮನರೇಗಾ ಚರ್ಚೆ ನಡುವೆ ತಿಮ್ಮಾಪುರ ಸರ್ಕಾರದ ವಿರುದ್ಧ ಘೋಷಣೆಗಳು. ಸದನದ ಬಾವಿಗಿಳಿದಿದ್ದ ಇದೀಗ ಬಿಜೆಪಿ. ಇನ್ನು ಜೆಡಿಎಸ್ ಸದಸ್ಯರಿಂದ ಧರಣಿ, ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ ಬಿಜೆಪಿ. ಸಚಿವ ಆರ್ಬಿ ತಿಮ್ಮಾಪುರ ರಾಜೀನಾಮೆಗೆ ಪಟ್ಟನ್ನ ಹಿಡಿದಿರುವಂಥದ್ದು ವಿಪಕ್ಷಗಳು. ಈಗಾಗಲೇ ಅಬಕಾರಿ ಇಲಾಖೆಯಲ್ಲಿ ದೊಡ್ಡ ಮಟ್ಟದ ಅಕ್ರಮ ಆಗಿದೆ, ಲಂಚ ಆರೋಪ ಕೇಳಿಬಂದಿತ್ತು. ಸರ್ಕಾರದ ವಿರುದ್ಧ ಇದೀಗ ಬಿಜೆಪಿ ನಾಯಕರು ಮುಗಿಬಿದ್ದಿರುವಂತದ್ದು. ಅಬಕಾರಿ ಇಲಾಖೆಯಲ್ಲಿ ಆದಂತಹ ಭ್ರಷ್ಟಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಗಿಬಿದ್ದಿದ್ದಾರೆ. ಸದನದ ಬಾವಿಗಿಳಿದಿದೆ ಇದೀಗ ಬಿಜೆಪಿ. ಜೆಡಿಎಸ್ ಸದಸ್ಯರಿಂದ ಕೂಡ ಧರಣಿಯನ್ನ ಕೂರ್ಲಾಗಿರುವಂತದ್ದು. ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ ಬಿಜೆಪಿಯವರು. ಈಗಾಗಲೇ ನಿನ್ನೆನೂ ಕೂಡ ಸದನದಲ್ಲಿ ರಾತ್ರಿ ಇಡೀ ಧರಣಿಯನ್ನ ಮಾಡಿದ್ದಾರೆ. ಆರ್ ಅಶೋಕ್ ನೇತೃತ್ವದಲ್ಲಿ ಆಕ್ರೋಶವನ್ನ ಕೂಡ ಹೊರಹಾಕಲಾಯಿತು. ಹಲವು ಹೇಳಿಕೆಗಳನ್ನ ಕೂಡ ಕೊಟ್ರು. ಆರ್ ಬಿ ತಿಮ್ಮಾಪುರ ಅವರು ಶತಾಯಗತಾಯ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ರು. ಹಾಗಾಗಿ ಇಂದು ಬೆಳಗ್ಗೆ ಸದನ ಆರಂಭ ಆಗ್ತಾ ಇದ್ದಂತಹ ಸಂದರ್ಭದಲ್ಲೇ ಗದ್ದಲ ಕೋಲಾಹಲಕ್ಕೆ ತಿರುಗಿತ್ತು. ಒಂದ್ ಕಡೆನಲ್ಲಿ ಮನರೇಗಾ ಚರ್ಚೆ ಆಗಬೇಕು, ಆದ್ರೆ ಅದನ್ನ ಬಿಟ್ಟು ಆರ್ ಬಿ ತಿಮ್ಮಾಪುರ ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾವೆ ವಿಪಕ್ಷಗಳು.
ನಡೆದು ಇಡೀ ಕರ್ನಾಟಕ ಬೆಚ್ಚಿ ಬೀಳುವಂತ ಭ್ರಷ್ಟಾಚಾರ ನಡೆದಿದೆ. ಅದಕ್ಕೆ ದಾಖಲೆಯನ್ನು ಕೇಳಿದ್ರು, ನಾನು 5 ದಾಖಲೆಗಳನ್ನು ಕೊಟ್ಟಿದ್ದೀನಿ. ಇಷ್ಟೆಲ್ಲ ದಾಖಲೆ ಕೊಟ್ಟರು ಕೂಡ ಪೆನ್ ಡ್ರೈವ್ ಕೊಟ್ಟಿದ್ದೀರಿ, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಸ್ವತಃ ಈ ರಾಜ್ಯದ ಒಬ್ಬ ಡಿಸ್ಟಿಕ್ DC joint commissioner ಅವರು ಹೇಳಿರೋ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದೀರಿ. ಇಷ್ಟು ಕೊಟ್ಟರು ಕೂಡ ಸರ್ಕಾರ ಇಷ್ಟು ದುಡ್ಡು 6,000 ಕೋಟಿ ಖಜಾನೆಗೆ ಬರಬೇಕಾಗಿರೋ ದುಡ್ಡು ಲೂಟಿ ಆಗಿದೆ. ಇದ್ರ ಬಗ್ಗೆ ನಾವು ರಾಜ್ಯದ ಮುಖ್ಯಮಂತ್ರಿಗೆ ನಾವು ಪದೇ ಪದೇ ಹೇಳಿದಿರಿ, ಅವ್ರ ರಾಜೀನಾಮೆ ತಗೊಳ್ಳಿ, ಫಸ್ಟ್ ಅವ್ರು ರಾಜೀನಾಮೆ ಕೊಡ್ಲಿ, ಆಮೇಲೆ ತನಿಖೆ ಮಾಡ್ಲಿ, ಅವ್ರು 3 ತಿಂಗಳಿಗೆ ಬೇಕಾದ್ರೆ ವಾಪಸ್ ತಗೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಜಾರ್ಜ್ ಅವ್ರದ್ದು ಹೆಂಗಾಗಿತ್ತು ಗಣಪತಿ ಕೇಸಲ್ಲಿ.
ಗಣಪತಿ ಕೇಸಲ್ಲಿ ಜಾರ್ಜ್ ಅವ್ರದ್ದಾಗಿತ್ತು, ರಾಜೀನಾಮೆ ಕೊಟ್ರು ಜಾರ್ಜ್ ಅವರು. ಈಶ್ವರಪ್ಪನವ್ರ ಕೇಸಾಗಿತ್ತು, ರಾಜೀನಾಮೆ ಕೊಟ್ರು. ಆ ವಿಡಿಯೋ ವಿಚಾರವಾಗಿ 3 ಜನ ಮಂತ್ರಿಗಳು ರಾಜೀನಾಮೆ ಕೊಟ್ರು. ಇದೆಲ್ಲ ಜನ ನೋಡ್ತಾ ಇದ್ದಾರೆ. ಇದು ಅಬಕಾರಿ ಇಲಾಖೆಯಲ್ಲಿ ನಡೀತಾ ಇರೋದು ಎಲ್ಲರಿಗೂ ಮನೆ ಮಾತಾಗ್ಬಿಟ್ಟಿದೆ. ಸ್ವತಃ ಯಾರು ಅಬಕಾರಿಯನ್ನ ಸೇಲ್ ಮಾಡ್ತಾರೆ ಅವರೆಲ್ಲ ಕಂಪ್ಲೇಂಟ್ ನಮ್ಮ ಹತ್ರ ಎಲ್ಲ 10,000 15,000 ದುಡ್ಡು ತಗೊಂತಾ ಇದ್ದಾರೆ. ಈಗ ಮುಖ್ಯಮಂತ್ರಿ ತಗೊಂಡು ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಪಾಲು ಎಷ್ಟು ಇದರಲ್ಲಿ ಅಂತ ಕೇಳ್ತಾರೆ. ಮುಖ್ಯಮಂತ್ರಿ ಪಾಲು ಇರ್ಬೇಕಿಲ್ಲ ಅಂದ್ರೆ ಯಾಕೆ ಕೇಳ್ತಾರೆ? ಯಾಕೆ ಅವ್ರನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ? ನೈತಿಕತೆ, ನಮಗ್ ನೈತಿಕತೆ ಪಾಠ ಹೇಳ್ತಾರಲ್ಲ, ಎಲ್ಲಿ ನೈತಿಕತೆ ಇದೆ ಇವ್ರಿಗೆ? ಇದರಲ್ಲಿ ಯಾವ್ಯಾವ.
ಎಸ್, ವಿಧಾನಸಭೆಯಲ್ಲಿ ಗರಮಾದ ಶಾಸಕ ಶಿವಲಿಂಗೇಗೌಡ ಜಿ ರಾಮ್ಜಿ ಬಗ್ಗೆ ಚರ್ಚೆ ವೇಳೆ ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಜೆಪಿ ಶಾಸಕ ಶರಣು ಸಲಗರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ವಿಧಾನಸಭೆಯಲ್ಲಿ ದಿಗ್ಗ ಶಾಸಕ ಶಿವಲಿಂಗೇಗೌಡರು ಗರಂ ಆಗಿದ್ದಾರೆ. ವಿಬಿಜಿ ರಾಮ್ಜಿ ಬಗ್ಗೆ ಚರ್ಚೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಏಕವಚನದಲ್ಲಿ ಪದ ಬಳಕೆಯನ್ನ ಮಾಡಿದ್ರು. ಹಾಗಾಗಿ ಶರಣು ಸಲಗರ ಅವರ ಮೇಲೆ ಗರಂ ಆಗಿದ್ದಾರೆ.
ಬರುವಂಗಾಗ್ಲಿ, ಎಲ್ಲಾರು ಜನ ಮಾತಾಡುವಂಗಾಗ್ಲಿ.
ಇವತ್ತು ಈಗ ನೋಡಿ, ಯಾಕಲ್ಲಿ ಮಾತಾಡ್ತಾವ್ನೆ ಅಂದ್ರೆ, ನನ್ನ ಭಾಷಣ ಆ ಪತ್ರಿಕೆಗೆ ಇಡೀ
ಈ ರೀತಿ Federation of Wine Merchant Association ದವರು ಕೂಡ
ಯಾಯ್ತದೆ ಬೆಲ್ಲ
ರಾಜ್ಯಕ್ಕೆ ಹೋಗುತ್ತೆ ಅಂತ ಹೇಳಿ ಅಲ್ಲಿ ಹೋಗಿ ನನ್ನ ಭಾಷಣಕ್ಕೆ ಡಿಸ್ಟರ್ಬೆನ್ಸ್ ಉಗಿತೀನಿ ಕ್ಯಾಕಸ್ ಮಕ್ಕೆ ಅಂತ ಹೇಳಿ ಅಲ್ಲಿ ಹೋಗಿ ಭಾಷಣ ಮಾಡ್ತಾರೆ.
ಸಿದ್ದರಾಮಯ್ಯನವರಿಗೆ ಮಾತಾಡುವಂಗ ಆಗ್ಬಾರ್ದು. ಒಂದು ವೈನ್ ಅಸೋಸಿಯೇಷನ್ ದವರು ಸಿದ್ದರಾಮಯ್ಯನವರಿಗೆ ಮಾತಾಡುವಂಗ ಆಗಬಾರ್ದು, ಮುಖ್ಯಮಂತ್ರಿಗಳಿಗೆ ಮಾತಾಡುವಂಗ ಆಗಬಾರ್ದು.
ಇದ ಕಲಿಯೋದಿದೆ, ಇದ ಮಾನ ಮರ್ಯಾದೆ ನೋಡೋಣ.
ಇವತ್ತು ತಿಮ್ಮಾಪುರ ಅವ್ರದ ರಾಜೀನಾಮೆ ತೆಗೆದುಕೊಳ್ಳೋದ್ರ ಮೂಲಕ ಮುಖ್ಯಮಂತ್ರಿಗಳು ಅವ್ರನ್ನ ವಜಾ ಮಾಡುವುದರ
ಏಯ್, ನಾಚಿಕೆ ಆಗ್ಬೇಕು ನಿಮಗೆ. ಧರಣಿ ಮಾಡಕ್ ಬಲ್ರಿ, ಯಾಕ್ರಿ ಅಲ್ಲಿ ಹೋಗಿದಿರಿ ಮಾತಾಡಕ್ಕೆ?
ಬೆಲ್ಲ
ಮೂಲಕ ಮುಖ್ಯಮಂತ್ರಿಗಳು ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಅಂತ ಹೆಸರು ತಗೊಳ್ಳಿ, ಖಡಕ್ ಮುಖ್ಯಮಂತ್ರಿ ಅಂತ ಹೆಸರು ತಗೊಳ್ಳಿ.
ಕಾನೂನು ಏನ್ರಿ ಹೇಳುತ್ತೆ? ಯಾವ್ದು ಹೇಳುತ್ತೆ ಕಾನೂನು? ಹಿಂದೆ ಡಿಸ್ಟರ್ಬ್ ಮಾಡದ ಚರ್ಚೆ ನಾವು ಮಾಡ್ತೀವಿ.
ಇವತ್ತು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಇದ್ರು ಕೂಡ, ರೆಕಾರ್ಡ್ ಇದ್ರು ಕೂಡ ಆ ತಿಮ್ಮಾಪುರ್ನ ರಕ್ಷಣೆ ಮಾಡೋದು
ಸೋಲೆ ಮಾತಾಡಿ.
ಅದಕ್ಕೆ 16ನೇ ಹಣಕಾಸಿನ ಆಯೋಗದಲ್ಲೂ ಈ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ.
ಮುಖ್ಯಮಂತ್ರಿಗಳೇ ನಿಮಗೆ ಒಳ್ಳೆ ಇಮೇಜ್ ತಗೊಂಡ್ಬರುದಿಲ್ಲ. ನೀವು ಮೊದಲಿಂದಲೂ ನಾನು ಸ್ವಚ್ಛ, ನನ್ನ ಬಟ್ಟೆ ಹೆಂಗ ಸ್ವಚ್ಛ ಹಂಗ ನಾನು ಸ್ವಚ್ಛ ಅಂತ ಹೇಳ್ಕೊಂತ ಬಂದಿರಿ.
16ನೇ ಹಣಕಾಸು ಆಯೋಗದಲ್ಲೂ ಈ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ.
ಇವತ್ತು ನೀವು ಎರಡನೇ ಟರ್ಮ್ದಲ್ಲಿ ಈ ರೀತಿ ತಿಮ್ಮಾಪುರ್ ಸಂಬಂಧ ಹೆಸರು ಕೆಡ್ಕೋಬೇಡ್ರಿ, ಯಾರ್ದೋ ಸಂಬಂಧ ನಿಮ್ಮ ಹೆಸರು ಕೆಡಿಸ್ಕೋಬೇಡ್ರಿ ಮುಖ್ಯಮಂತ್ರಿಗಳೇ.
41% ಎಷ್ಟು ಪರ್ಸೆಂಟ್ ಕೊಡ್ಬೇಕಾಯ್ತ್ರಿ? ಎಷ್ಟು ಪರ್ಸೆಂಟ್ ಕೊಡ್ಬೇಕ್ರಿ ನೀವು? ನಾಚಿಕೆ ಆಗಲ್ಲ? ಈ ರೀತಿ ಕೇಂದ್ರ ಸರ್ಕಾರ ಹಿಂದೆ GST ತರಬೇಕಾದ್ರೆ ನಾನು ಹೇಳಿದೆ, ಇವರು ನಮ್ಮಿಂದ ಹಣ ಕಿತ್ಕೊಂಡು ಹೋಗ್ತಾರೆ, ಆಮೇಲೆ ಇವ್ರ ಹತ್ರ ಹೋಗಿ ಬೆಕ್ಕೆ ಬೇಡಬೇಕಾಗತ್ತೆ, ಬೇಡ ಅಂತ ಗ್ಯಾಪ್ ದುಡ್ಡು ಕೊಡ್ತೀವಿ ಅಂದ್ರಿ, ದುಡ್ಡು ಕೊಟ್ರೇನ್ರಿ?
ಸಂಪಾದಕೀಯದಲ್ಲಿ ಯಾವ ಸಂಪಾದಕೀಯ ನಿಮ್ಮ ಪರವಾಗಿ ಬರಿತಾ ಇತ್ತು, ಇವತ್ತ ಪ್ರಜಾವಾಣಿ ಅಂತ ಸಂಪಾದಕೀಯ ನಿಮ್ಮ ವಿರುದ್ಧ ಬರಿತಾ ಇದೆ. ಇದು ನಿಮಗೆ ಸರಿಯಲ್ಲ. ಯಾವುದೋ ಹಟ್ಟಕ್ಕೆ ಬಿದ್ದು ಮುಖ್ಯಮಂತ್ರಿಗಳ ಆ ತಿಮ್ಮಾಪುರನ ಉಳಿಸುವಂತ ಕೆಲಸ ಮಾಡಬೇಡ್ರಿ. ಅವ್ರ ಕಡೆ ರಾಜೀನಾಮೆ ತಗೊಳ್ರಿ.
22 ತನಕ ಕೊಟ್ಟ ನಿಲ್ಸಿರಿ.
ಮತ್ತೆ
ಎನ್ಕ್ವೈರಿ ನಂತರ ಬರೋಬ್ಬರಿ ಇದ್ರೆ ಅವ್ರನ್ನ ವಾಪಸ್ ತಗೋರಿ.
ಇವತ್ತು ರಾಜ್ಯ ಸರ್ಕಾರಗಳು ಹಣಕಾಸಿನಲ್ಲಿ ಎಷ್ಟು ಯಾವ ರೀತಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ
ನಿಮಗ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, 573 CL7 licence ಗಳನ್ನ
5 ನಿಮಿಷ
ಗೊತ್ತೇನ್ರಿ ನಿಮ್ಗೆ?
ಕೊಟ್ಟಿದಾರ.
ಮಾತ್ರ, ಒಂದೊಂದು ಗಂಟೆ ಮಾತ್ರ ಆಗ್ತದೆ.
ಅದರ ಮೂಲಕ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಾರ.
ಇಂಥ ಪರಿಸ್ಥಿತಿಗೆ ತಂದಿರ್ತಕ್ಕಂಥ ನಿಮ್ಗೆ ನಾಚಿಕೆ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಸನ್ಮಾನ್ಯ ಅಧ್ಯಕ್ಷರೇ, ಇವರಿಗೆ ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ, ಏನೇನು ಇಲ್ಲ, ಎಲ್ಲನೂ ಬಿಟ್ಟಾರೆ ಇವರು.
ಇದು ಈ ಕಳಂಕ ನಿಮ್ಗೆ ಬರತೈತಿ. ಜನ ಹೇಳ್ತಾ ಇದಾರ ಈ ದುಡ್ಡು ರಾಹುಲ್ ಗಾಂಧಿಗೆ ಹೋಗಿದೆ ಅಂತೇಳಿ, ನಿಮಗೂ ಕೂಡ ಕೊಟ್ಟಿದ್ದೇವೆ ಅಂತೇಳಿ ಅವ್ರೆಲ್ಲರ ಮುಂದೆ ಹೇಳ್ಕೊಂತ ಅಡ್ಡಾಡ್ತಾ ಇದಾರ.
ಆದ್ರಿಂದ ಇಂಥ ಇದ್ರ ಮಧ್ಯೆ ಮಾತಾಡೋದ್ಕಿಂತ ನಾನು ಮಾಧ್ಯಮಗಳಿದಾವೆ, ಟಿವಿಗಳಿದಾವೆ, ಮಾಧ್ಯಮಗಳಿದಾವೆ, ಅದ್ರ ಮುಖಾಂತರ ನಾನು ಮಾತನಾಡ್ತೇನೆ.
ಇದು ಸರಿನೋ ತಪ್ಪೋ ನೀವೇ ವಿಚಾರ ಮಾಡ್ರಿ. ಈ ರೀತಿ ನಿಮ್ಮ ಹೆಸರನ್ನ ಹಾಳು ಮಾಡ್ತಾ ಇದಾರಲ್ಲ, ಅವ್ರದ್ದು ರಾಜೀನಾಮೆ ತೆಗೆದುಕೊಳ್ರಿ.
ಈ ನಮ್ಮ ಮುಖ್ಯಮಂತ್ರಿಗಳೇನ್ ನಿರ್ಣಯವನ್ನ ಮಂಡಿಸಿದ್ದಾರೆ, ಆ ನಿರ್ಣಯದಂತೆ ಈ ಒಂದು ಕಾನೂನೇನ ತಂದಿದ್ದಾರೆ.
CL7 ಒಂದು ಮಾತ್ರ, ಪ್ರತಿಯೊಂದರಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ರೀತಿ ತುಂಬಾ ಗುದ್ಕೊಳ್ಳೋದು ಸರಿಯಲ್ಲ, ನಿಮಗೆ ಗೌರವ ತರುವಂತಹದ್ದು ವಿಷಯ ಅಲ್ಲ.
VGB Ramji ಅಂತಾಳೆ. ಯಾಕೆ ತಂದಾರ ಗೊತ್ತಾ? ಅದಕ್ಕೂ ಗೊತ್ತಿದೆ ನಮ್ಗೆ ಹೆಸರು ಯಾಕೆ ಇಟ್ಟಾರೆ ಅಂತ. ಅದನ್ನು ವಜಾಗೊಳಿಸ್ಬೇಕು ಅಂತ ಹೇಳಿ ಮತ್ತೆ ಮನರೇಗಾ ಮಹಾತ್ಮ ಗಾಂಧೀಜಿ ಈ ರಾಷ್ಟ್ರದಲ್ಲಿ ಪ್ರಜ್ವಲಿಸಬೇಕು ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ದಯಮಾಡಿ ರಾಜ್ಯದ ಜನತೆ ಸಂಬಂಧ ಅದೇನು ಇಲ್ಲ ಅಂತಂದ್ರೆ ನಿಮ್ಮ ಓನ್ ಇಮೇಜ್ ಸಂಬಂಧ ನೀವು ಇವ್ರ ಕಡೆಯಿಂದ ರಾಜೀನಾಮೆ ತಗೊಳ್ರಿ. ಸಿಟ್ಟಿಂಗ್ ಜಡ್ಜ್ ಇಂದ ಎನ್ಕ್ವೈರಿ ಮಾಡಿ, ಅದಾದ ನಂತರ ಅವ್ರನ್ನ ಕ್ಲೀನ್ ಆಗಿ ಬಂದ್ರೆ ಮತ್ತೆ ವಾಪಸ್ ತಗೊಳ್ರಿ.
ಈಗ ರಂಗನಾಥ್ ಮತ್ತೆ ನಾರಾಯಣ ಸ್ವಾಮಿ ಆದಷ್ಟು ಬೇಗ ಬೇಗ ಮುಗಿಸಿ. ಅಲ್ಲ, ನೆಕ್ಸ್ಟ್ ಫಸ್ಟ್ ರಂಗನಾಥ್ ಆಗ್ಲಿ, ಮತ್ತೆ ನಾರಾಯಣ ಸ್ವಾಮಿ.
ಇಷ್ಟೆಲ್ಲ ಆರೋಪ, ಭ್ರಷ್ಟಾಚಾರ, ದೂರುಗಳು, ಗೊಂದಲ ಇದ್ರೂ ಕೂಡ ಸಿದ್ದರಾಮಯ್ಯನವರು ಯಾಕೆ ಮೌನಕ್ಕೆ ಶರಣರಾಗಿದ್ದಾರೆ ಅಂತೇಳಿ ಜನ ಕೇಳ್ತಿದ್ದಾರೆ.
ಮಾನ್ಯ ಸಭಾಧ್ಯಕ್ಷ, ಎಲ್ಲರಿಗೂ ಒಂದು ನಿಮಿಷ
ಇದರ ಮುಂದೆ ಇದರ ಸಂಬಂಧ ಅನೇಕ ಅನುಮಾನಗಳು ಬರ್ತಾ ಇದಾವೆ. ಜನರಿಗೆ, ಪತ್ರಿಕಾ ವರದಿಗಾರರಿಗೆ, ನಿಮ್ಮ ಬೆಂಬಲಿಗರಿಗೆ ಬಹಳ ಅಂದ್ರೆ ಬಹಳ ಅನುಮಾನ ಬರ್ತಾ ಇದೆ. ಖಡಕ್ ಸಿದ್ದರಾಮಯ್ಯನವರು ಯಾಕೆ ಮೌನಕ್ಕೆ ಶರಣರಾಗಿದ್ದಾರೆ ಅಂತ ಹೇಳಿ ಹೈಕಮಾಂಡ್ ಓಲೈಕೆಗೆ.
ಬಿಜೆಪಿ ಶಾಸಕ ಶರಣು ಸಲಗರ ವಿರುದ್ಧ ಇದೀಗ ಆಕ್ರೋಶವನ್ನ ಹೊರಹಾಕಿದ್ದಂಥದ್ದು. ವಿಧಾನಸಭೆಯಲ್ಲಿ ಗರಂ ಆಗಿದ್ದಾರೆ ಶಾಸಕ ಶಿವಲಿಂಗೇಗೌಡ. ಯಾಕಂತ ಅಂದ್ರೆ ವಿಬಿಜಿ ರಾಮ್ಜಿ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಹಾಗಾಗಿ ಆಕ್ರೋಶವನ್ನಗೊಂಡಿರುವಂಥದ್ದು. ಈಗಾಗಲೇ ವಿಬಿಜಿ ರಾಮ್ಜಿ ಹೆಸರು ಬದಲಾವಣೆ ಮಾಡಿರೋದಕ್ಕಾಗಿ ಕಾಂಗ್ರೆಸ್ ಕಡೆಯಿಂದ ಆಕ್ರೋಶಗಳು, ಹೇಳಿಕೆಗಳು, ವಿರೋಧಗಳು ಎಲ್ಲವೂ ಕೂಡ ವ್ಯಕ್ತವಾಗ್ತಾ ಇತ್ತು. ಇನ್ನೊಂದು ಕಡೆ ಸದನದಲ್ಲೂ ಕೂಡ ಈ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಅಂತ ಅಂತ ಇದ್ರು. ಯಾಕಂತ ಅಂದ್ರೆ RB Timmapur ಅವರ ರಾಜೀನಾಮೆಗೆ ಪಟ್ಟನ್ನ ಹಿಡಿದಿತ್ತು ವಿಪಕ್ಷ. ನಿಟ್ಟಿನಲ್ಲಿ ವಿಬಿಜಿ ರಾಮ್ಜಿ ಬಗ್ಗೆ ಚರ್ಚೆ ಆಗ್ತಾ ಇರ್ಲಿಲ್ಲ. ಆದ್ರೆ ಇದೀಗ ಚರ್ಚೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ ಅಂತ ಗರಂ ಆಗಿರುವಂಥದ್ದು.